ಜಮ್ಮು ಕಾಶ್ಮೀರದ ಪಹಲ್ಗಾನ್ ದಾಳಿ ಹಿನ್ನೆಲೆ ಬಿಜೆಪಿ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಪ್ರತ್ಯೇಕ ಪ್ರತಿಭಟನೆ ಮಂಡ್ಯ ನಗರದಲ್ಲಿ ನಡೆಯಿತು ಮಂಡ್ಯ ಮಹಾವೀರ ವೃತ್ತದಿಂದ ಸಂಜೆಯ ವೃತ್ತದವರೆಗೆ ಮೇಣದ ಬತ್ತಿ ಜಾಥಾ ನಡೆಸಿ ಮೃತರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು ಸಂಜೆಯ ವೃತ್ತದಲ್ಲಿ ಉಗ್ರ ಸಂಘಟನೆಗಳು ಪಾಕಿಸ್ತಾನದ ವಿರುದ್ಧ ಘೋಷಣೆ ಕೂಗಿ ಉಗ್ರರನ್ನ ಸದೆ ಬಡಿಯುವಂತೆ ಆಕ್ರೋಶ ಹೊರಹಾಕಿದರು ಇವತ್ತೇನು ಜಮ್ಮು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಭೀಕರ ಗುಂಡಿನ ದಾಳಿ ಏನಿದೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿರಿ ಮಾಡಿರ್ತಕ್ಕಂಥ ಗುಂಡಿನ ದಾಳಿ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ ಯಾಕೆಂತಂದ್ರೆ ಭಯೋತ್ಪಾದಕರು ದಾಳಿ ಮಾಡೋಕ್ಕಿಂತ ಮುಂಚೆ ನೀನು ಒಕ್ಕಲಿಗನ ಇಲ್ಲ ಕುರುಬನ ಇಲ್ಲ ವಾಲ್ಮೀಕಿ ಜನಾಂಗನ ಇಲ್ಲ ದಲಿತನ ಇಲ್ಲ ಬ್ರಾಹ್ಮಣನ ಅಂತ ಕೇಳಲಿಲ್ಲ ಕೇಳಿದ್ದು ಒಂದೇ ಶಬ್ದ ನೀನು ಹಿಂದೂನಾ ಕಲ್ಮ ಬರುತ್ತಾ ಅಂತ ಕೇಳಿ ಏನು ಮುಸಲ್ಮಾನ್ ಏತರರನ್ನು ಕೊಲ್ಲುವಂಥ ಒಂದು ಅಟ್ಟಹಾಸವನ್ನು ಮೆರೆದಿರ್ತಕ್ಕಂಥದ್ದು ತೀವ್ರ ಖಂಡನೀಯವಾದಂಥ ವಿಚಾರ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಜಮ್ಮು ಕಾಶ್ಮೀರ ಒಂದು ಪ್ರೇಮ ಕಾಶ್ಮೀರವಾಗಿ ಆಗಿತ್ತು ಇಲ್ಲಿ ಬರುವಂತಹ ಪ್ರವಾಸಿಗರಿಂದ ಅಲ್ಲಿ ಲಕ್ಷಾಂತರ ಜನ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಿದ್ರು ಇದನ್ನು ಸಹಿತ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಈ ರೀತಿ ಗುಂಡಿನ ದಾಳಿ ಮಾಡಿರ್ತಕ್ಕಂಥದ್ದು ಇದು ಒಂದು ಖಂಡನೀಯವಾದಂಥ ವಿಚಾರ ನಾನಾದರೂ ಇಷ್ಟೇ ಇವತ್ತು ಅಮಿತ್ ಶಾ ಅವರು ನರೇಂದ್ರ ಮೋದಿಯವರಲ್ಲಿ ಹೇಳ್ತೀನಿ ಈ ರೀತಿ ಏನೋ ಒಂದು ಹುನ್ನಾರ ಮಾಡಿದ್ದಾರೆ ಈಶಾನ್ಯ ರಾಜ್ಯಗಳನ್ನೆಲ್ಲ ಒಗ್ಗೂಡಿಸಿ ಚಿಕ್ಕಂದಕ್ಕಂಥ ಏನಿದೆ ಪಶ್ಚಿಮ ಬಂಗಾಳದ ಹತ್ರ ಅದನ್ನು ಬೇರ್ಪಡಿಸಿ ಮುಗಲಿಸ್ತಾನ ಅಂತ ಹೇಳಿ ಭಾರತವನ್ನು ಪ್ರತ್ಯೇಕಿಸುವ ಮಾಡುವಂಥ ಒಂದು ವ್ಯವಸ್ಥಿತ ಬಿತ್ತೋರಿ ಬಾಂಗ್ಲಾದ ಯೂನಿವರ್ಸಿಟಿ ಮತ್ತು ಪಾಕಿಸ್ತಾನ ಯೂನಿವರ್ಸಿಟಿ ನಡೀತಾರೆ ಇದಕ್ಕೆ ತಕ್ಕ ಉತ್ತರವನ್ನು ನರೇಂದ್ರ ಮೋದಿಯವರು ಕೊಡ್ತರಿಂದ ಅಚ್ಚಲವಾದ ವಿಶ್ವಾಸ ನಮ್ಮಲ್ಲಿದೆ ಎಲ್ಲರೂ ಕೂಡ ನಾವಿವತ್ತು ಕರೆ ಕೊಡ್ತಾ ಇದ್ದೀವಿ ದೇಶವಾಸಿಗಳು ಇಂಥ ಭಯೋತ್ಪಾದಕರನ್ನ ಜಾತಿ ಮತ ಧರ್ಮ ಭೇದದಿಂದನೇ ಖಂಡಿಸಬೇಕು ಭಯೋತ್ಪಾದನೆಯನ್ನು ಮೂಲ ಚಟನೆ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀವಿ ಇವತ್ತು ನಾವೆಲ್ಲ ಸಮಸ್ತ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ದೇಶಭಕ್ತ ಬಂಧುಗಳು ಕೂಡ ಕ್ಯಾಂಡ್ಲ್ ಮಾರ್ಕ್ ಮಾಡೋದ್ರ ಮುಖಾಂತರ ಇವತ್ತು ಈ ಒಂದು ಕ್ರೌರ್ಯವನ್ನು ಖಂಡಿಸಿದ್ವಿ